ಹೇಗ್ ನಡೀತಾ ಇದೆ ನಮ್ಮ ಕಲರ್ ಮ್ಯಾಜಿಕ್ಸ್?
ಹಾ, ಹೌದು ಗುರುಗಳೇ, ಹೋಗಿದ್ ಕಡೆ ಎಲ್ಲ ನಮ್ದೇ ಜಾತ್ರೆ. ಪ್ರತಿದಿನ ಒಬ್ಬೊಬ್ರು ಒಬ್ಬೊಬ್ರು ಹುಡಿಕೊಂಡ್ ಬರ್ತಾ ಇದಾರೆ.
ಸೂಪರ್,
ನೀವ್ ಹೇಳ್ದಂಗೆ 15ರಿಂದ 25 ನಿಮಿಷದಲ್ಲಿ ಪ್ರತಿಯೊಬ್ಬರಿಗೂ ಒಂದೊಂದ್ ರಿಸಲ್ಟ್ ಸಿಗ್ತಾ ಇದೆ. ಒಬ್ರು ಓಡಾಡಕ್ ಆಗ್ತಿರ್ಲಿಲ್ಲ, ಅವ್ರು ಇವಾಗ ಓಡಾಡಿ ಬರೋ ಮಟ್ಟಕ್ಕೆ ಆಗಿದ್ದಾರೆ ಗುರುಗಳೇ.
thank you very much. Super, ಅದ್ಭುತ.
ಇದೆಲ್ಲ ಆ ಕಣ್ಣು ಕಾಣ್ದಿಲ್ದಿರೋ ಭಗವಂತ, ಕಣ್ಣು ಕಾಣೋ ನೀವು, ನಿಮ್ಮ ಆಶೀರ್ವಾದ ಗುರುಗಳೇ.
ಪ್ರದೀಪ್ ಅವರು ನಮ್ ಕ್ಲಿನಿಕ್ಗೆ ಬಂದಾಗ ಅಸ್ತಮ ಇದೆ ಅಂದ್ರೆ ಅವರು ಬಂದು ವಾಸಿಯಾಗಿ ಅಲ್ಲಿಗೆ ಬಿಡ್ಲಿಲ್ಲ. ಈ ಥೆರಪಿನಲ್ಲಿ ನಾನು ವಾಸಿಯಾಗಿದ್ದೀನಿ, ನಂತರ ನೂರಾರು ಜನ ಮೆಡಿಸಿನ್ ಇಲ್ಲದೆ ವಾಸಿ ಆಗ್ಬೇಕು ಅಂತೇಳಿ ಈ ಕಲರ್ ಥೆರಪಿನ ಕಲ್ತ್ಬಿಟ್ಟು ಅವ್ರ ಡ್ರೈವಿಂಗ್ ಜಾಬ್ ಜೊತೆ ಇದನ್ನು ಕಲ್ತ್ಕೊಂಡು ಹೋಗ್ತಿದ್ದಾರೆ. ನನ್ ಪ್ರಕಾರ ನಾವು ಮಾಡಿರೋ ಸಂಶೋಧನೆ ರಿಸಲ್ಟ್ ಹೇಗಿದೆ ಅಂದ್ರೆ, ಈ ಇಯರ್ ಎಂಡಿಗೆ ಪ್ರದೀಪ್ ಅವರು ಕಾರ್ ಬಿಟ್ಬಿಟ್ಟು ಫುಲ್ ಹೀಲರ್ ಆಗ್ಬಿಡ್ತಾರೆ.
ಈಗ ಹಂಗೆ ಆಗಿದೆ ಗುರುಗಳ ಪರಿಸ್ಥಿತಿ.
<laughs>
ಪ್ರತಿದಿನ ಫೋನ್ ಮಾಡ್ಬಿಡ್ತಾರೆ, ಯಾವತ್ ಬರ್ತೀರ ಹೇಳ್ರಿ, ನಾನ್ ವೆಯ್ಟ್ ಮಾಡ್ತೀನಿ, ನನ್ ಕೈಲಂತೂ ಎದ್ದು ಓಡಾಡಕ್ ಆಗಲ್ಲ, ನೀವು ಬನ್ನಿ, ನಾನು ಅವತ್ತೇ ನಿಮಗ್ ಸಿಗ್ತೀನಿ ಅಂತ ಹೇಳಿ ಎಷ್ಟೋ ಜನ ಹೇಳ್ತಾರೆ. ನಿಮ್ಮ ಆಶೀರ್ವಾದದಿಂದ ನಾಡೀಶ್ವರ ಬಂದ್ಮೇಲಂತೂ ಗುರುಗಳೇ ನೀವೇ ಜೊತೆಲಿ ಇದ್ದಂಗಿದೆ.
ಉದ್ದೇಶ ಇಷ್ಟೇ, ನಾನು ಎಲ್ಲಾ ಕಡೆಗೂ ಜನನ ರೀಚ್ ಮಾಡಕ್ಕಾಗಲ್ಲ, ನನ್ನ ವಿದ್ಯೆನ ನಿಮಗೆ ಕಲಿಸ್ತಾ ಹೋಗ್ತೀನಿ, ನೀವ್ ಟ್ರೀಟ್ಮೆಂಟ್ ಕೊಡ್ತಾ ಹೋಗಿ.
ನಿಜ ಗುರುಗಳೇ.
ತಮ್ಮೆಲ್ರಿಗೂ ಸ್ವಾಗತ. So already more than 1000 registrations ಆಗಿದೆ ಕಲರ್ ಥೆರಪಿಗೆ. ಮೇ 10ನೇ ತಾರೀಕಿನ ತನಕ ಯಾರೆಲ್ಲ ಜಾಯಿನ್ ಆಗ್ತಾರೆ ಅವ್ರಿಗೆ ಸ್ಕೆಚ್ ಪೆನ್ ಫ್ರೀ ಇರುತ್ತೆ, ಜಾಯಿನ್ ಆಗಿ. ಅದ್ರ ಜೊತೆ 1300 ರೂಪಾಯಿ ವರ್ತಿರ್ತಕ್ಕಂತ colortherapy ಬುಕ್ ಫ್ರೀ ಇದೆ. ಸೊ ಯಾರೆಲ್ಲ ಜಾಯಿನ್ ಆಗೋದಕ್ಕೆ ಇಷ್ಟ ಇದೆ, ಮೇ 10ನೇ ತಾರೀಕ್ is a last date. Okay, so ಅದ್ಭುತವಾದ ಕ್ಲಾಸು, ಸೊ ಮಿಸ್ ಮಾಡ್ಕೋಬೇಡಿ. It's just one set of colours pen ನಿಮ್ಮ ಸುಮಾರು ಕಾಯಿಲೆಗಳನ್ನ ಕ್ಲಿಯರ್ ಮಾಡುತ್ತೆ. ಪ್ಲಸ್ ಅದ್ರ ಜೊತೆಗೆ ಮೆಡಿಸಿನ್ ಬಾಕ್ಸ್ ನಿಮ್ಮ ಮನೇಲಿ ಇರಲ್ಲ. ಸೊ ಆಲ್ರೆಡಿ ಸುಮಾರು ಜನ ಯೂಟ್ಯೂಬ್, ಫೇಸ್ಬುಕ್, ನಮ್ಮ ರೀಲ್ಸ್, ಶಾರ್ಟ್ಸ್ ನೋಡ್ಬಿಟ್ಟೆ ಸುಮಾರು ಮ್ಯಾಜಿಕ್ಸ್ ಮಾಡ್ತಾ ಇದ್ದೀರಾ. ಮೊನ್ನೆೊಬ್ರು ರಾಯಚೂರಿಂದ ಬಂದಿದ್ರು, ಅವ್ರು ಹೇಳ್ತಾ ಇದಾರೆ ಯೂಟ್ಯೂಬ್ ಜಸ್ಟ್ ನೋಡ್ಬಿಟ್ಟು ನಮ್ಮ ಊರಲ್ಲೆಲ್ಲ ನಾನೇ ಟ್ರೀಟ್ಮೆಂಟ್ ಕೊಡ್ತಾ ಇದ್ದೀನಿ ಅಂತ. ಸೊ ಸೂಪರ್ ಅಲ್ವಾ? ಸೊ ಇನ್ನೂ ಹೆಚ್ಚಿನ ಕಲ್ಯಾಣ. ಈ ಸತಿ colour therapy more than 1 month class ಇರುತ್ತೆ. ಸೊ ಪ್ರತಿ ಸತಿ ಬರೀ 5 ದಿವಸ ಕ್ಲಾಸ್ ಮಾಡ್ತಾ ಇದೀವಿ. ಈ ಸತಿ ಸುಮಾರು ಹೊಸ ಹೊಸ ಪ್ರೋಟೋಕಾಲ್ಸ್, ಈವನ್ ಅಡ್ವಾನ್ಸ್ ಲೆವೆಲ್ ಅಲ್ಲಿ ಪ್ರೋಟೋಕಾಲ್ಸ್ ಇರುತ್ತೆ. ಬೇರೆ ಬೇರೆ ತರದ ಕಾಯಿಲೆಗಳಿಗೆ ನೀವೇ ಹೇಗೆ ಪ್ರೋಟೋಕಾಲ್ ಕ್ರಿಯೇಟ್ ಮಾಡ್ಬೋದು. ಸೊ ಪ್ರತಿ ಒಂದು ಕಲರ್ಸ್ ಡೆಪ್ತ್ ಅನಾಲಿಸಿಸ್ ಇರುತ್ತೆ, ದೈಹಿಕವಾಗಿ ಮಾನಸಿಕವಾಗಿ ಯಾವ ತರ ಮಾಡ್ಬೋದಂತ. ಸೊ ತಮ್ಮೆಲ್ರಿಗೂ ಈ ಕಲರ್ ಥೆರಪಿಗೆ ಸ್ವಾಗತ.
ಗುರುಗಳೇ, ಇಸ್ರೋ ಡ್ಯೂಟಿ ಹಾಕಿದ್ದಾರೆ ಗುರುಗಳೇ.
ಎಲ್ಲಿ
ISRO satellite, ISRO satellite.
ISRO satellite ಅಲ್ಲಿ ಡ್ಯೂಟಿಗೆ ಹೋಗ್ತಾ ಇದ್ದೀರಾ? Welcome to colour therapy.
Hello Thank you ಗುರುಗಳೇ, thank you.
Thank you. ಎಷ್ಟ್ ದಿನ ಆಯ್ತು ಜಾಯಿನ್ ಆಗಿ?
ಗುರುಗಳೇ, ಒಂದ್ ವರ್ಷ ಹತ್ತತ್ರ ಆಗೋಯ್ತು ಗುರುಗಳೇ.
ಹೌದಾ? ಹೇಗ್ ನಡೀತಾ ಇದೆ ನಮ್ಮ ಕಲರ್ ಮ್ಯಾಜಿಕ್ಸ್?
ಹಾ, ಹೌದು ಗುರುಗಳೇ, ಹೋಗಿದ್ ಕಡೆ ಎಲ್ಲ ನಮ್ದೇ ಜಾತ್ರೆ.
ನಿಮ್ದೇ ಜಾತ್ರೆ? <laughs> ಅದು Colortherapy, ಕಲರ್ ಜಾತ್ರೆ.
ಹೌದು ಗುರುಗಳೇ. ಆ ಗುರು ನಾಡೀಶ್ವರ ಬಂದಾದ್ಮೇಲಂತೂ ಗುರುಗಳೇ ಜನ ಸನ್ಮಾನ ಮಾಡಿ ಕರ್ಕೊಂಡು ಹೋಗ್ತಾರೆ, ಸನ್ಮಾನ ಮಾಡಿ ಕಳ್ಸ್ಕೊಡ್ತಾವ್ರೆ.
ವಾವ್. ನಾಡೀಶ್ವರ ಎಷ್ಟ್ ದಿನ ಆಯ್ತು ತಗೊಂಡು?
ಗುರುಗಳೇ, ಕರೆಕ್ಟ್ ಆಗಿ ಇವತ್ತಿಗೆ 31 ದಿನ ಗುರುಗಳೇ.
30 ದಿವಸ ಆಯ್ತು. ನೋಡ್ ಚೆಕ್ ಮಾಡ್ತಾ ಇದ್ದೀರಾ?
ಹೌದು ಗುರುಗಳೇ, ಪ್ರತಿದಿನ ಚೆಕ್ ಮಾಡ್ತಾ ಇದೀನಿ. ಪ್ರತಿದಿನ ಒಬ್ಬೊಬ್ರು ಒಬ್ಬೊಬ್ರು ಹುಡಿಕೊಂಡ್ ಬರ್ತಾ ಇದಾರೆ.
ಸೂಪರ್.
ನೀವ್ ಹೇಳ್ದಂಗೆ 15ರಿಂದ 25 ನಿಮಿಷದಲ್ಲಿ ಪ್ರತಿಯೊಬ್ಬರಿಗೂ ಒಂದೊಂದು ರಿಸಲ್ಟ್ ಸಿಗ್ತಾ ಇದೆ.
ಸೂಪರ್.
ಎಲ್ರು ಈಗ ನಿಮ್ ತರ ಏನೋ ನಿಮ್ಮನ್ನ ಗೌರವಿಸ್ತಾರಲ್ಲ, ಆ ತರ ಗೌರವ ಕೊಟ್ಟು ಕರ್ಕೊಂಡ್ ಹೋಗ್ತಾರೆ.
ಸಿ
ಇದೆಲ್ಲ ನಿಮ್ಮ ಆಶೀರ್ವಾದ ಗುರುಗಳೇ.
ಪ್ರದೀಪ್ ಅನ್ನೋರು ಬೆಂಗಳೂರು BTM layout ಅಲ್ವಾ?
ಆ ಗುರುಗಳೇ, ಇಲ್ಲ, JP Nagar 6 phase ಆ ಕಡೆ ಬಂದೆ ಗುರುಗಳೇ ಇವಾಗ.
JP Nagar 6 phase. ಇವ್ರು ಸುಮಾರು ಒಂದು 15 ವರ್ಷದಿಂದ ಕಾರ್ ಡ್ರೈವರ್ ಅಲ್ವಾ?
ಆ ಗುರುಗಳೇ, 20 ವರ್ಷದಿಂದ ಕಾರ್ ಡ್ರೈವರು, 15 ವರ್ಷದಿಂದ ಅಸ್ತಮಾ ಪೇಷಂಟ್.
Asthma patient. ಈ ಬೆಂಗಳೂರು ಪೊಲ್ಯೂಷನ್ ಅಲ್ಲಿ ಓಡಾಡಿ ಓಡಾಡಿ ಓಡಾಡಿ.
ನಿಜ ಗುರುಗಳೇ, ಹೌದು.
ಸೊ ಇವ್ರು ಇನ್ನೇಲರ್ ಕಾಸ್ಟ್ಲಿ ಅಂತೇಳಿ ನೆಬುಲೈಸೇಷನ್ ಕಾರಿ ಫಿಕ್ಸ್ ಮಾಡ್ಕೊಂಡ್ಬಿಟ್ಟಿದ್ರಂತೆ ದಿನಕ್ಕೊಂದ್ 10 ಸತಿ ತಗೊಳಕ್ಕೆ.
ನಿಜ ಗುರು, ನಿಜ ಗುರುಗಳೇ.
ಇವತ್ತು ಅವರು ಸಂಪೂರ್ಣವಾಗಿ ವಾಸಿಯಾಗಿ ಬೇರೆಯವ್ರಿಗೆ ವಾಸಿ ಮಾಡ್ತಿದ್ರು, ಹೀಲರ್ ಆಗಿ ಕನ್ವರ್ಟ್ ಆಗ್ಬಿಟ್ಟಿದ್ದಾರೆ.
ಅದೆಲ್ಲ ನಿಮ್ಮ ಆಶೀರ್ವಾದ ಗುರು.
ಅಂತರ ಹೇಳ್ತೀವಲ್ಲ, ಸಂಚಾರಿ ಚಿಕಿತ್ಸೆ ಅಂತೀವಲ್ಲ, ನೀವು ಪ್ರದೀಪ್ ಕಾರಲ್ಲಿ ಎಲ್ಲಾ ಕಲರ್ಸ್ ಇರುತ್ತೆ, ಸ್ಕೆಚ್ ಪೆನ್.
ಎಲ್ಲ
ಓಕೆ
ಗುರುಗಳೇ, ಫುಲ್ ಕಿಟ್ಟು ರೆಡಿ ಮಾಡ್ಬಿಟ್ಟಿದ್ದೀನಿ ಗುರುಗಳೇ. ನೋಡಿ, ಕಿಟ್ಟಿದೆ, ಕಿಟ್ಟಿದೆ.
ಹೌದಾ?
ಇದ್ರಲ್ಲಿ ನಾಡಿ ಸ್ವರ, ಡೆಟಾಯ್ಲು, ಮತ್ತೆ ಆ ಬೆಡ್ ರಿಟರ್ನ್ ಪೇಷಂಟ್ ಗಳು ಕರ್ಕೊಂಡ್ ಹೋಗ್ತಾರೆ ಈಗ.
ಸೂಪರ್.
ಸರ್ ನಾವ್ ಬರಕ್ಕಾಗಲ್ಲ ಸರ್ ಅಕಾಡೆಮಿವರ್ಗು, ನೀವು ಬಂದ್ಬಿಡಿ, ನಿಮ್ ಫೀಸ್ ಏನಿದೆ ಕೊಟ್ಬಿಡ್ತೀನಿ
I think ನಿಮ್ ಕಾರ್ಕ್ಕಿಂತ ನಮ್ದು ಇಲ್ಲಿ colortherapy ಕಲೆಕ್ಷನ್ ಜಾಸ್ತಿ ಆಗ್ತಿರ್ಬೋದು.
ಅಂತ ಹೇಳ್ಬಿಟ್ಟು. ಆ ಗುರುಗಳೇ, ಸೂಪರ್ ಗುರುಗಳೇ, ಸೂಪರ್ ಸೂಪರ್. ಅದು ಕೇಳಂಗೆ ಇಲ್ಲ. ಬಂದವ್ರಿಗೆಲ್ಲ ಈಗ ಹೆಂಗ್ ಮಾಡ್ಬಿಟ್ಟಿದೀನಿ ನೋಡಿ, ನೀವು ಮೊನ್ನೆ ತೋರ್ಸ್ಕೊಟ್ಟಿದ್ರಲ್ಲ, ಇದೆಲ್ಲ ಲ್ಯಾಮಿನೇಷನ್ ಮಾಡಿ ಇಟ್ಕೊಬಿಟ್ಟಿದೀನಿ. ಗಾಡಿಲಿ ಬಂದವರೆಲ್ಲ ಸುಮ್ನೆ ಕೂತ್ಕೊಳ್ಳಲ್ಲ, ಪ್ರತಿ ಒಂದೊಂದು ಒಂದೊಂದು ಎಲ್ಲ ಓದಿಸ್ತೀನಿ.
ಸೂಪರ್.
ಕೆಲವ್ರು ಹಿಂಗೆ ಒಂದ್ 10 ಜನ ಪೇಷಂಟ್ ಸಿಕ್ಕಿದ್ದಾರೆ.
Super super. ಈ 10 ಜನ ಪೇಷಂಟ್ ಇನ್ನೊಂದ್ ತಿಂಗಳ 2 ತಿಂಗಳಲ್ಲಿ 100 ಜನ ಪೇಷಂಟ್ ಆಗ್ತಾರೆ.
ಅದು ಹಂಗೆ ಆಗಿದೆ ಗುರುಗಳೇ. ಫಸ್ಟ್ ನಾನು ಗಾಡಿಲಿ ನ್ಯೂಸ್ ಪೇಪರ್ ಹಾಕ್ತಾ ಇದ್ದೆ, ಈಗ ನ್ಯೂಸ್ ಪೇಪರ್ ಹಾಕ್ಸೋದ್ ಬಿಟ್ಬಿಟ್ಟಿದೀನಿ. ಮತ್ತೆ ಸಿಸ್ಟಮ್ ಇದೆ ಗಾಡಿಯಲ್ಲಿ, ಅದ್ರಲ್ಲೂ ಅಷ್ಟೇ ಯಾವಾಗ್ಲೂ ಸಿನಿಮಾ ಹಾಡುಗಳು ಇದೆಲ್ಲ ಹಾಕ್ತಾ ಇದ್ದು. ಇವಾಗ ಪ್ಲೇ ಮಾಡಿ ಎಷ್ಟೋ ದಿವಸ ಆಗೋಗಿದೆ. ಎಲ್ಲ ನಿಮ್ದೇ ವಿಡಿಯೋ, ನಿಮ್ದೇ ಆಡಿಯೋ.
<laughs>
ಮನೇಲಿ ಟಿವಿ ಹಾಕಿದೀನಿ ಗುರುಗಳೇ, ಅದ್ರಲ್ಲೂ ಅಷ್ಟೇ ನನ್ ಮಗ ಪ್ಲೇ ಮಾಡ್ತಾನೆ. ಅವ್ನ್ ಸಣ್ಣ ಇದ್ದಾನೆ, ದಪ್ಪ ಆಗ್ಬೇಕು ಅಂತ ಅವ್ನ್ ನೋಡ್ತಿದ್ದಾನೆ.
ಸೂಪರ್ ಸೂಪರ್. ಸೊ ಒಂದು ವಿಶೇಷ ಏನು ಅಂದ್ರೆ, ಪ್ರದೀಪ್ ಅವರು ನಮ್ ಕ್ಲಿನಿಕ್ ಗೆ ಬಂದಾಗ ಅಸ್ತಮ ಇದೆ ಅಂದ್ರೆ ಅವರು ಬಂದು ವಾಸಿಯಾಗಿ ಅಲ್ಲಿಗೆ ಬಿಡ್ಲಿಲ್ಲ. ಈ ಥೆರಪಿನಲ್ಲಿ ನಾನು ವಾಸಿಯಾಗಿದ್ದೀನಿ, ನಂತರ ನೂರಾರು ಜನ ಮೆಡಿಸಿನ್ ಇಲ್ದೆ ವಾಸಿ ಆಗ್ಬೇಕು ಅಂತೇಳಿ ಈ ಕಲರ್ ಥೆರಪಿನ ಕಲ್ತ್ಬಿಟ್ಟು ಅವ್ರ ಡ್ರೈವಿಂಗ್ ಜಾಬ್ ಜೊತೆ ಇದನ್ನು ಕಲ್ತ್ಕೊಂಡು ಹೋಗ್ತಿದ್ದಾರೆ. ನನ್ ಪ್ರಕಾರ ನಾವು ಮಾಡಿರೋ ಸಂಶೋಧನೆ ರಿಸಲ್ಟ್ ಹೇಗಿದೆ ಅಂದ್ರೆ, ಈ ಇಯರ್ ಎಂಡಿಗೆ ಪ್ರದೀಪ್ ಅವರು ಕಾರ್ ಬಿಟ್ಬಿಟ್ಟು ಫುಲ್ ಹೀಲರ್ ಆಗ್ಬಿಡ್ತಾರೆ.
ಈಗ ಹಂಗೆ ಆಗಿದೆ ಗುರುಗಳೇ ಪರಿಸ್ಥಿತಿ.
<laughs>
ಪ್ರತಿದಿನ ಫೋನ್ ಮಾಡ್ಬಿಡ್ತಾರೆ, ಯಾವತ್ ಬರ್ತೀರ ಹೇಳ್ರಿ, ನಾನ್ ವೆಯ್ಟ್ ಮಾಡ್ತೀನಿ, ನನ್ ಕೈಲಂತೂ ಎದ್ದು ಓಡಾಡಕ್ ಆಗಲ್ಲ, ನೀವು ಬನ್ನಿ, ನಾನು ಅವತ್ತೇ ನಿಮಗ್ ಸಿಗ್ತೀನಿ ಅಂತ ಹೇಳಿ ಎಷ್ಟೋ ಜನ ಹೇಳ್ತಾರೆ.
ಸೂಪರ್.
ನಿಮ್ಮ ಆಶೀರ್ವಾದದಿಂದ ನಾಡೀಶ್ವರ ಬಂದ್ಮೇಲಂತೂ ಗುರುಗಳೇ ನೀವೇ ಜೊತೆಲಿದ್ದಂಗಿದೆ. ಎಷ್ಟು ಧೈರ್ಯ ಇದೆ ಅಂದ್ರೆ, ನೀವ್ ಹೇಳ್ತಿರಲ್ಲ 3 ದಿವಸ ಆದ್ಮೇಲೆ ಈ ರಿಸಲ್ಟ್ ಬರುತ್ತೆ ಅಂತ, ಅದ್ರಲ್ಲಿ ಮೊದಲನೇ ದಿವಸನೇ ಹೇಳಿ ಬಂದ್ಬಿಟ್ಟಿರ್ತೀವಿ.
<laughs>
ಟ್ರೀಟ್ಮೆಂಟ್ ಕೊಡ, ನಾನು ಕ್ಲಿನಿಕ್ ಎಲ್ಲ ಹೋಗಲ್ಲಪ್ಪ, ನೀವೇ ಹೇಳಿ ನಿಮ್ಮ ಹತ್ರಕ್ಕೆ ಬರ್ತೀನಿ ಅಂತ ಹೇಳಂಗ್ ಆಗಿದ್ದಾರೆ. ಒಬ್ರು ಓಡಾಡಕ್ ಆಗ್ತಿರ್ಲಿಲ್ಲ, ಅವ್ರು ಇವಾಗ ಓಡಾಡಿ ಬರೋ ಮಟ್ಟಕ್ಕೆ ಆಗಿದ್ದಾರೆ ಗುರುಗಳೇ.
Thank you very much. Super, ಅದ್ಭುತ.
ಇದೆಲ್ಲ ಆ ಕಣ್ಣು ಕಾಣ್ದಿಲ್ದಿರೋ ಭಗವಂತ, ಕಣ್ಣು ಕಾಣೋ ನೀವು, ನಿಮ್ಮ ಆಶೀರ್ವಾದ ಗುರುಗಳೇ.
ನಮ್ಮ ಆಶೀರ್ವಾದ ಇರುತ್ತೆ.
ನನಗ್ ಸಿಕ್ತು ಆ ಭಾಗ್ಯ.
ಉದ್ದೇಶ ಇಷ್ಟೇ, ನಾನು ಎಲ್ಲಾ ಕಡೆಗೂ ಜನನ ರೀಚ್ ಮಾಡಕ್ಕಾಗಲ್ಲ. ನನ್ನ ವಿದ್ಯೆನ ನಿಮಗೆ ಕಲಿಸ್ತಾ ಹೋಗ್ತೀನಿ, ನೀವು ಟ್ರೀಟ್ಮೆಂಟ್ ಕೊಡ್ತಾ ಹೋಗಿ.
ನಿಜ ಗುರುಗಳೇ.
ಸೊ ತುಂಬಾ ಜನ ನಾಡೀಶ್ವರ ತುಂಬಾ ದಿವಸದಿಂದ ಕಾದಿದ್ದೀರಾ. ಇಲ್ಲಿವರೆಗೂ ಒಂದು 2000 ಡಿವೈಸ್ ಕೊಟ್ಟಿದ್ದೀವಿ, ಇನ್ನೊಂದು 500 ಡಿವೈಸ್ ಇದೆ.
ಗುರುಗಳೇ
ಒಂದು ತಾಳ್ಮೆಯಿಂದ ಇನ್ನೊಂದು ವಾರ ವೇಟ್ ಮಾಡಿ, ಇನ್ನೊಂದು 500 ಕೊಟ್ಬಿಡ್ತೀವಿ. ಓಕೆ, ಸೊ ಮೇ 18ನೇ ತಾರೀಕು ಮೇಲೆ we will take new orders.
ಗುರುಗಳೇ
Okay, so thank you Pradeep, thank you very much.
ನಿಜ.